ಇವನ ಮೇಲೆ ಕಠಿಣ ಕಾನೂನು ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನಾವು ಪದೇ ಪದೇ ಒತ್ತಾಯ ಮಾಡ್ತಾ ಇದ್ದೀವಿ.
ರಾಕೇಶ್ ಕಿಶೋರ್ಗೆ
ಸನಾತನಿ ಕೋಮುವಾದಿ ರಾಕೇಶ್ ಕಿಶೋರ್ಗೆ, ವಕೀಲ ವೃತ್ತಿಗೆ ಅವಮಾನ ಮಾಡಿದ ರಾಕೇಶ್ ಕಿಶೋರ್ಗೆ, ನ್ಯಾಯಮೂರ್ತಿಗಳಿಗೆ ಅವಮಾನ ಮಾಡಿದ ರಾಕೇಶ್ ಕಿಶೋರ್ಗೆ, ರಾಕೇಶ್ ಕಿಶೋರ್ಗೆ, ಭಾರತದ ಸಂವಿಧಾನಕ್ಕೆ ಅವಮಾನ ಮಾಡಿದ ರಾಕೇಶ್ ಕಿಶೋರ್ಗೆ.
ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್. ಹಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ ಭೀಮ್, ಜೈ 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 ಭೀಮ್. ಧಿಕ್ಕಾರ ಧಿಕ್ಕಾರ.
ರಾಕೇಶ್ ಕಿಶೋರ್ ಅವರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ರಾಕೇಶ್ ಕಿಶೋರ್ ಹೇಳಿ ಧಿಕ್ಕಾರ.
ಸಿಜೆ ಮೇಲೆ ಶೂ ಎಸೆದ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಪ್ರಜಾಪ್ರಭುತ್ವಕ್ಕೆ ಅವಮಾನ ಮಾಡಿದ ವಕೀಲಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಜೈ ಭೀಮ್ ಬಂಧುಗಳೇ, ನಿನ್ನೆ ಏನು C J J Chief Justice of India B R Gavai ಅವರ ಮೇಲೆ ಈ ಲುಚ್ಚ ಲಫಂಗ ಒಬ್ಬ ಇವನೇನಂತಾರೆ ಕೋಮುವಾದಿ ದ್ವೇಷವನ್ನ ತುಂಬಿಕೊಂಡಂತ ಒಬ್ಬ ಹಿರಿಯ ವಕೀಲನಂತೆ ಇವನು ರಾಕೇಶ್ ಕಿಶೋರ್ ಅಂತ. ಇವನು ಈ ದೇಶದ ಅತ್ಯುನ್ನತ ಸ್ಥಾನದಲ್ಲಿರುವಂತಹ ನ್ಯಾಯಮೂರ್ತಿಗಳ ಮೇಲೆ ಅವನ ಶೂವನ್ನು ಎಸೆದಿರುವಂತಹ ಒಂದು ಘಟನೆ ನಿನ್ನೆ ನಡೆದಿದೆ. ಈ ದೇಶದ ಪ್ರಭ ಪ್ರಜಾ ಪ್ರಭುತ್ವದ ಒಂದು ಉನ್ನತ ಸ್ಥಾನದಲ್ಲಿರುವಂತಹ, ಸಂವಿಧಾನದ ಅಡಿಯಲ್ಲಿ ಒಂದು ಸಂವಿಧಾನದ ಭಾಗ ಆಗಿರುವಂತಹ ನ್ಯಾಯಮೂರ್ತಿಗಳಾದಂತಹ ಬಿ ಆರ್ ಗವಾಯಿ ಅವರ ಮೇಲೆ ಏನು ನಿನ್ನೆ ನಡೆದ ನಡೆದಿರುವಂತಹ ಕೃತ್ಯ ಏನಿದೆ, ಇದನ್ನ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಮಾನ್ಯ ನ್ಯಾಯಮೂರ್ತಿಗಳು ಇದನ್ನ ಸಿಂಪಲ್ ಆಗಿ ತಗೊಂಡಿರ್ಬೋದು. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಇದನ್ನ ತೀವ್ರವಾಗಿ ಖಂಡಿಸ್ತೇವೆ. ಈ ಕೂಡಲೇ ಈ ಲೋಪರ್ನ ಲೋಪರ್ನ ಮೇಲೆ ಶಿಕ್ಷೆ ಆಗುವ ಅವನಿಗೆ ಕ್ರಮ ಕೈಗೊಳ್ಳಬೇಕು, ಇವನ್ನ ದೇಶದಿಂದ ಗಡಿ ಗಡಿಪಾರು ಮಾಡಬೇಕು. ಮತ್ತೆ ಇವನ ಬಾರ್ ಕೌನ್ಸಿಲಿಂಗ್ ಲೈಸೆನ್ಸ್ ಅನ್ನ ಏನು ಇವರು ಅಮಾನತುಗೊಳಿಸಿದ್ದಾರೆ, ಇದನ್ನ ಶಾಶ್ವತವಾಗಿ ರದ್ದುಗೊಳಿಸಬೇಕು ಅಂತ ನಾವು ಪ್ರಬುದ್ಧ ಪ್ರಜಾವೇದಿಕೆ ಸಂಘಟನೆ ವತಿಯಿಂದ ಮನವಿಯನ್ನ ಮಾಡ್ತಾ ಇದ್ದೇವೆ. ಬಂಧುಗಳೇ, ಏನು ಸೆಪ್ಟೆಂಬರ್ ಹದಿನೈದು ಹದಿನಾರನೇ ತಾರೀಕು ನಡೆದಂತ ಒಂದು ವಿಚಾರಣೆಯಲ್ಲಿ ಗವಾಯಿ ಅವರು ಏನ್ ಹೇಳ್ತಾರೆ ಅಂದ್ರೆ, ಇವರು ಒಂದು ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ, ಯಾರು ಈ ರಾಕೇಶ್ ಕಿಶೋರ್ ಅನ್ನೋ ವಕೀಲ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ದೇವಸ್ಥಾನವನ್ನ ಮರುಸ್ಥಾಪನೆ ಮಾಡಬೇಕು ಅಂತ ಒಂದು ಪಿಟಿಷನ್ ಅನ್ನ ಹಾಕ್ಬೇಕಾಗಿರೋಂಥ ಸಂದರ್ಭದಲ್ಲಿ ಅದಕ್ಕೆ ಗವಾಯಿ ಅವರು ಇದು ನಮ್ಮ ಸುಪರ್ದಿಗೆ ಬರೋದಿಲ್ಲ, ಪುರಾತತ್ವ ಇಲಾಖೆಯಲ್ಲಿ ನೀವು ಪ್ರಶ್ನೆ ಮಾಡಿ ಅಂತ ಕೇಳಿರುವಂತ ಹಿನ್ನೆಲೆಯಲ್ಲಿ ಇವತ್ತು ಇವನು ಸನಾತನ ಧರ್ಮಕ್ಕೆ ಅವಮಾನ ಮಾಡೋದನ್ನ ನಾವು ಸಹಿಸೋದಿಲ್ಲ ಅಂತ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಈ ಕೃತ್ಯವನ್ನ ಎಸಗಿದ್ದಾನೆ. ಇದನ್ನ ಇಡೀ ದೇಶ ಇವತ್ತು ಖಂಡಿಸ್ತಾ ಇದೆ. ಇದು ಅದೇ ರೀತಿಯಾಗಿ ಇವತ್ತು ದೇಶದ ಪ್ರಧಾನಿಗಳು ಕೂಡ ಈ ಬಗ್ಗೆ ಒಂದು ಏನೋ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಇಡೀ ದೇಶ ಇದ್ರ ಬಗ್ಗೆ ಖಂಡಿಸಬೇಕು, ಎಲ್ಲರೂ ಕೂಡ ಇದರ ವಿರುದ್ಧ ಧ್ವನಿ ಎತ್ತಬೇಕು ಅಂತ. ಆದ್ರೆ ಸ್ವಾಮಿ ಮಾನ್ಯ ನರೇಂದ್ರ ಮೋದಿಗಳೇ, ನೀವ್ ಹೇಳ್ತಾ ಇದ್ದಾರೆ, ಆದ್ರೆ ನಿಮ್ಮದೇ ಪಕ್ಷದ ರಾಜ ರಾಷ್ಟ್ರದ ಏನು ಭಾರತದ ಗೃಹ ಮಂತ್ರಿಗಳಾದಂತ ಅಮಿತ್ ಶಾ ಅವರು ಇದುವರೆಗೂ ಕೂಡ ಇದ್ರ ಬಗ್ಗೆ ಯಾವುದೇ ಒಂದು ಹೇಳಿಕೆಯನ್ನ ಕೊಟ್ಟಿಲ್ಲ, ಯಾವುದೇ ಒಂದು ಕ್ರಮವನ್ನ ಕೈಗೊಂಡಿಲ್ಲ. ಯಾಕೆ ಅವ್ರ ಮೇಲೆ ನೀವು ಕ್ರಮ ಕೈಗೊಳ್ಳೋದಕ್ಕೆ ಹಿಂಜರಿತಾ ಇದ್ದೀರಾ? ಇದೆಲ್ಲ ಒಂದು ಕಡೆ ನೇರವಾಗಿ ನೀವು ಏನು ಪೋಷಣೆ ಮಾಡುವಂತ ಪೋಷಣೆ ಮಾಡ್ತಿರುವಂತ ಈ ಸನಾತನಿಗಳು ಮಾಡಿರುವಂತ ಒಂದು ಕೃತ್ಯ ಇದು. ಇದಕ್ಕೆ ಮೂಲ ಕಾರಣ ನೀವೇನೆ. ನೀವು ಇವತ್ತೇನು ಸನಾತನ ಧರ್ಮದ ಬಗ್ಗೆ ನೀವೇನು ಮಾತಾಡ್ತಾ ಇದ್ದೀರಾ? ಮೊನ್ನೆ ನಡೆದಂತ ಒಂದು ಆರ್ ಎಸ್ ಎಸ್ ನ ನೂರು ವರ್ಷಗಳ ಒಂದು ಸಂದ ಸಮಾರಂಭದ ಕಾರ್ಯಕ್ರಮಕ್ಕೆ ಮಾನ್ಯ ಗವಾಯಿ ಅವರ ತಾಯಿಗೆ ಆಹ್ವಾನ ಕೊಟ್ಟಿದ್ರು. ಅವರ ಆಹ್ವಾನವನ್ನ ತಿರಸ್ಕರಿಸಿದ್ದಾರೆ ಅಂತ ಒಂದು ಇನ್ನ ಉದ್ದೇಶವನ್ನ ಇಟ್ಕೊಂಡು, ಅದ್ರ ಜೊತೆಗೆ ಅವರು ಇನ್ನೊಂದು ಹೇಳಿಕೆಯನ್ನ ಕೊಟ್ಟಿದ್ರು ಗವಾಯಿ ಸಾಹೇಬರು. ಏನಂತಂದ್ರೆ, ಇನ್ನು ಮೇಲೆ ಬುಲ್ಡೋಜರ್ ಸಂಸ್ಕೃತಿ ನಡೆಯೋದಿಲ್ಲ, ಏನಿದ್ರು ಸಂವಿಧಾನ ಮಾತ್ರ ನಡೆಯೋದು ಅನ್ನೋ ಒಂದು ಹೇಳಿಕೆಗಳನ್ನ, ಏನು ಸಮಾನತೆಯನ್ನ ಸಾರುವಂತ ಒಂದು ಹೇಳಿಕೆಗಳನ್ನ ಗವಾಯಿ ಅವರು ನೀಡ್ಕೊ ಬರ್ತಾ ಇದ್ದಾರೆ. ಈ ದೇಶದಲ್ಲೇ ಎರಡನೆಯ ದಲಿತ ನ್ಯಾಯಮೂರ್ತಿಗಳು ಅಂತ ಅವ್ರನ್ನ ಹೇಳ್ಬೋದು. ಇವತ್ತು ಇಡೀ ದೇಶದ ದಲಿತರ ಒಂದು ಪ್ರತಿಷ್ಠೆ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಅವರು ಇವತ್ತು ಆ ಉನ್ನತ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಅದೇ ರೀತಿಯಾಗಿ ದೇಶದ ಮೊದಲ ಬುದ್ಧಿಸ್ಟ್ ನ್ಯಾಯಮೂರ್ತಿಗಳಂತ ಹೇಳ್ಬೋದು. ಒಂದು ಸಮಾನತೆಯ ಹಾದಿಯಲ್ಲಿ, ಸೋದರತ್ವ ಹಾದಿಯಲ್ಲಿ, ಒಂದೊಳ್ಳೆ ಪ್ರಬುದ್ಧ ಭಾರತವನ್ನ ನಿರ್ಮಾಣ ಮಾಡುವಂತ ಹಾದಿಯಲ್ಲಿ ಮಾನ್ಯ ಸಿ ಜೆ ನ್ಯಾಯಮೂರ್ತಿಗಳಾದಂಥ ಬಿ ಆರ್ ಗವಾಯಿ ಅವರು ಇವತ್ತು ಒಳ್ಳೆಯ ಒಂದು ಸಂದೇಶಗಳನ್ನ ನೀಡ್ತಾ ಮುಂದುವರಿತಾ ಇದ್ದಾರೆ. ಅಂತಹ ವ್ಯಕ್ತಿ ಮೇಲೆ ಇವತ್ತೇನು ಈ ಈ ಲೋಪರ್ ಲುಚ್ಚ ಇವನು, ಹುಚ್ಚ ಇವನು. ಈ ಸನಾತನಿ ಇವ ನಿನ್ನೆ ಏನ್ ಮಾಡಿದಾನೆ, ಶೂ ಎತ್ತಿ ಎಸೆದಿರುವಂತ ಘಟನೆ ಏನಿದೆ, ಇದನ್ನ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಇದಕ್ಕೆ ಪ್ರತಿಯೊಬ್ಬರು ಕೂಡ ಧ್ವನಿ ಎತ್ತಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೆರಳಲ್ಲಿ ಜೀವನ ಮಾಡ್ತಾ ಇರೋ ಪ್ರತಿಯೊಬ್ಬರು ಕೂಡ ಇದನ್ನ ಖಂಡಿಸಬೇಕು. ಅದೇ ರೀತಿಯಾಗಿ ದೇಶದಲ್ಲಿರುವಂಥ ಪ್ರತಿಯೊಬ್ಬ ವಕೀಲರು ಸಹ ಇದನ್ನ ಖಂಡಿಸಬೇಕು. ಇವನನ್ನ ದೇಶದಿಂದ ಗಡಿಪಾರು ಮಾಡಬೇಕು ಅಂತ ನಾನು ಈ ಮುಖಾಂತರ ತಮ್ಮೆಲ್ಲರಲ್ಲೂ ಕೂಡ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಇಂಥ ಕೃತ್ಯಗಳು ಮತ್ತೆ ಮರುಕಳಿಸದಂತೆ ತಾವೆಲ್ಲರೂ ಕೂಡ ಜವಾಬ್ದಾರಿಯುತವಾಗಿ ನಡ್ಕೊಳ್ಬೇಕು. ಏನು ಮಾನ್ಯ ಪ್ರಧಾನಿಯವರು ಕೂಡ ಅಷ್ಟೇನೆ, ಬರೀ ಹೇಳಿಕೆ ಕೊಟ್ಟು ಸುಮ್ಮನಾಗಿದ್ದಾರೆ ಹೊರತು ಅವ್ರ ಮೇಲೆ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ನಿನ್ನೆ ಅರೆಸ್ಟ್ ಮಾಡಿದ್ದಾರೆ, ಮತ್ತೆ ಅವ್ರನ್ನ ಬಿಡುಗಡೆ ಮಾಡಿದ್ದಾರೆ. ಯಾಕೆ ಬಿಡುಗಡೆ ಮಾಡಿದ್ದಾರೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಅವ್ರನ್ನ ಮತ್ತೆ ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವರಿಗೆ ಕಠಿಣವಾದಂತ ಒಂದು ಶಿಕ್ಷೆಯನ್ನ ನೀಡಬೇಕು ಅಂತ ನಮ್ಮ ಪ್ರಬುದ್ಧ ಪ್ರಜಾವೇದಿಕೆ ಸಂಘಟನೆ ವತಿಯಿಂದ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಇದು ಇನ್ನು ಇಡೀ ದೇಶಾದ್ಯಂತ ಈಗಾಗಲೇ ಇದು ತುಂಬಾ ತೀವ್ರ ಒಂದು ಸ್ಥಿತಿಯನ್ನ ಪಡ್ಕೊಳ್ತಾ ಇದೆ. ಪ್ರತಿಯೊಬ್ಬರು ಕೂಡ ಖಂಡಿಸ್ತಾ ಇದ್ದಾರೆ. ಕಾಂಗ್ರೆಸ್ನ ಎಲ್ಲ ವರಿಷ್ಠರು ಕೂಡ ಖಂಡಿಸ್ತಾ ಇದ್ದಾರೆ. ಆದ್ರೆ ಬಿಜೆಪಿಯಲ್ಲಿ ಮಾತ್ರ ಕೇವಲ ನರೇಂದ್ರ ಮೋದಿ ಬಿಟ್ಟರೆ ಬೇರೆ ಯಾರು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಾ ಇಲ್ಲ. ಅದೇ ಇಷ್ಟು ಮಾತ್ರ ಏನು ಗವಾಯಿ ಅವರ ಸ್ಥಾನದಲ್ಲಿ ಯಾವುದೋ ಒಬ್ಬ ಬ್ರಾಹ್ಮಣ ನ್ಯಾಯಮೂರ್ತಿಗಳಿದ್ರೆ ಇಷ್ಟೊತ್ತಿಗೆ ಇಡೀ ದೇಶಕ್ಕೆ ಇವರು ಬೆಂಕಿಯನ್ನು ಹಚ್ತಾ ಇದ್ರು ಈ ಆರ್ ಎಸ್ ಎಸ್ ಅವರು, ಈ ಸನಾತನಿಗಳು. ಆದ್ರೆ ಇವತ್ತು ಒಬ್ಬ ದಲಿತ ನ್ಯಾಯಮೂರ್ತಿಗಳ ಮೇಲೆ ಆಗಿರುವಂತಹ ಅನ್ಯಾಯದ ಬಗ್ಗೆ ಯಾವ ಹಿಂದೂ ಕಾರ್ಯಕರ್ತನು, ಯಾವ ಸನಾತನಿಗಳು, ಯಾವ ಆರ್ ಎಸ್ ಎಸ್ ಕಾರ್ಯಕರ್ತರು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಾ ಇಲ್ಲ. ಇದು ನಿಜವಾಗ್ಲೂ ಕೂಡ ಖಂಡನೀಯ. ಹಿಂದೂ ನಾವೆಲ್ಲ ಒಂದು ಅನ್ನೋ ಮಾತು ಕೇವಲ ಮಾತು ಮಾತ್ರನೇ ಇದು. ಇದು ಯಾವುದೇ ಕಾರಣಕ್ಕೂ ದಲಿತರಿಗೆ ಅನ್ಯಾಯ ಆದ್ರೆ ಅವ್ರು ಬಾಯಿ ಬಿಚ್ಚೋದಿಲ್ಲ. ಇವರು ದಲಿತರ ಒಂದು ನಾಶವನ್ನ ಆ ನೋಡಬೇಕು ಅಂತ ಇವರು ಮುಂದೋಗ್ತಾ ಇರೋಂಥದ್ದು. ಆದ್ರಿಂದ ಇನ್ನು ಮುಂದೆ ಈ ರೀತಿಯ ಘಟನೆಗಳು ನಡೆದ್ರೆ ನಾವು ಉಗ್ರವಾದಂತ ಒಂದು ಸ್ವರೂಪದ ಹೋರಾಟಗಳನ್ನ ನಾವು ಮಾಡಬೇಕಾಗತ್ತಂತೆ ಈ ಮುಖಾಂತರ ತಮ್ಮೆಲ್ಲರಲ್ಲೂ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಈಗ ಈ ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಜಿಲ್ಲಾಧ್ಯಕ್ಷರು ಒಂದೆರಡು ಮಾತು ಮಾತಾಡ್ಬೇಕಂತ ಮನವಿ ಮಾಡ್ತೀನಿ.
ಏನಪ್ಪ ಅಂತಂದ್ರೆ ನಮ್ಮ ಗಾಯವ ಸಾಹೇಬರು ಮೂರು ಸಲ ಸಿಕ್ಕಂ ಮತ್ತು ಕೇರಳ ಇದರಲ್ಲಿ ರಾಜ್ಯಪಾಲರಾಗಿ ನೇಮಕ ಆಗಿರ್ತಾರೆ. ಅದಕ್ಕೆ ಈ ಆರ್ ಎಸ್ ಎಸ್ ಅವ್ರಿಗೆ ಸಹಿಸ್ಕೊಳ್ಳಕ್ ಆಗ್ತಾ ಇಲ್ಲ. ಆ ತರ ದಲಿತರನ್ನ ಹೇಗೆ ಹಾಗೆ ಇವರನ್ನ ತುಳಿಬೇಕು ಅನ್ನೋ ಮಾತುಗಳನ್ನು ಇವರೆಲ್ಲ ನೋಡ್ಕೊಂಡು ಇದನ್ನೆಲ್ಲ ಮಾತಾಡ್ತಾ ಇದ್ದಾರೆ. ಈ ಇಷ್ಟವರೆಗೂ ಎಲ್ಲಾದ್ರೂ ಒಂದು ಇವರು ಬ್ರಾಹ್ಮಣ ಅಡ್ವೊಕೇಟ್ ಏನಾದ್ರು ಆಗಿದ್ರೆ ಇದುವರೆಗೂ ನಮ್ಮ ರಾಜ್ಯನೇ ಹೊತ್ತು ಉರಿತಾ ಇತ್ತು. ಆದ್ರೆ ಆದ್ರಿಂದ ನಮ್ಮ ಒಂದು ಎಸ್ ಸಿ ಸಮುದಾಯಕ್ಕೆ ಸಂಬಂಧಪಟ್ಟ ಗವಾಯಿ ಅವರಿಗೆ ಸುಯೋತ್ಸವ ಮುಖಾಂತರ ಈ ಕೇಡಿ ನನ್ನ ಮಗನ್ ಮಾಡಿರ್ತಕ್ಕಂಥ ಅವಮಾನಕ್ಕೆ ಯಾವಾಗಲೂ ಈ ಭಾರತ ದೇಶದಲ್ಲಿ ನೂರ ಮೂವತ್ತು ಕೋಟಿ ಜನಾಂಗದವರು ಸುಮ್ಮನೆ ಇರಲ್ಲ ಸರ್ ಇವತ್ತು. ಯಾಕಂದ್ರೆ ಇವನು ಮಾಡಿರ್ತಕ್ಕಂಥ ಅನ್ಯಾಯ ಇದು. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೋಟ್ ಹಾಕಿದ್ದು ಈ ದೇಶದಲ್ಲಿ, ಶೂ ಹಾಕಿರೋದು ಮೊದಲು ಅವರೇ, ಪ್ಯಾಂಟ್ ಹಾಕಿರೋವ್ರೆ. ಸಂವಿಧಾನವ ರಚನೆ ಮಾಡೋ ಸಂವಿಧಾನದ ಪಿತಾಮಹರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್. ಅವಾಗ ಅವ್ರಿಗೆ ಅವಮಾನ ಮಾಡ್ತಕ್ಕಂಥ ಇವರು ರಾಕೇಶ್ ಕಿಶೋರ್ ಅವರಿಗೆ ಇವತ್ತು ಚಪ್ಪಲಿ ಮುಖಾಂತರ ಇವರಿಗೆ ಹಾರವನ್ನು ಹಾಕಿ ನಾವು ಅಗೌರವವನ್ನು ತೋರಿಸ್ತಾ ಇದ್ದೀವಿ. ನಮ್ಮ ದಲಿತರಿಗೆ ಯಾರೇ ಆಗಲಿ ಅನ್ಯಾಯ ಆಗ್ಬಾರ್ದು ಇಲ್ಲಿ. ಇದರ ಮುಂದೆ ಏನಾದರೂ ಈ ಥರ ಏನಾದರೂ ನಡೆದರೆ ಇದಕ್ಕೆ ಎಲ್ಲ ಕಾರಣ, ಇದಕ್ಕೆ ಹೊಣೆ ನಮ್ಮ ಭಾರತ ಪ್ರಜಾ ಪ್ರಧಾನಿಗಳಾದಂಥ ನರೇಂದ್ರ ಮೋದಿ ಅವರೇ ಕಾರಣ ಅಂತೇಳಿ ನಾನು ಇವತ್ತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನೂರ ನಲವತ್ತು ಕೋಟಿ ಜನಾಂಗದಲ್ಲಿರ್ತಕ್ಕಂಥ ಈ ಸಂವಿಧಾನ ಬರೆದು ಬಾಬಾ ಸಾಹೇಬ್ ಒಬ್ಬರೇ, ಯಾರೂ ಬರ್ದಿಲ್ಲ.
ಅಂತಂದ್ರೆ ಅವಮಾನಿದಾರೆ ಅಂದ್ರೆ ಈ ರಾಕೇಶ್ ಕಿಶೋರ್ ಅವರಿಗೆ ಇವತ್ತು ಇಲ್ಲಿ ನಾವು ಚಪ್ಪಲಿ ಮುಖಾಂತರ ಅವರಿಗೆ ಒಂದು ನ್ಯಾಯ ಹೆಂಗಿದೆ ಅಂತ ತೋರ್ಸೋದಕ್ಕೆ ಈ ಪ ನಮ್ಮ ಪ್ರಬುದ್ಧ ಪ್ರಜಾವೇದಿಕೆ ಸಂಘಟನೆ ಇಲ್ಲಿ ಆಗಮಿಸಿದೆ ಸರ್.
ಅದೇ ರೀತಿ ಬಂಧುಗಳೇ, ಇನ್ನೊಂದು ವಿಚಾರ ಏನಂತಂದ್ರೆ, ಏನು ಮೊನ್ನೆ ಆರ್ ಎಸ್ ಎಸ್ ನ ನೂರು ವರ್ಷಗಳ ಸಂಭ್ರಮ ಮಾಡಿಕೊಂಡ್ರು. ಆ ಹಿನ್ನೆಲೆಯಲ್ಲಿ ಭಾರತ ಸರ್ಕಾರ ಒಂದು ನಾಣ್ಯವನ್ನ ಬಿಡುಗಡೆ ಮಾಡಿದೆ. ಇವರ ಕುತಂತ್ರ ನೋಡಿ, ಇವರು ಪ್ರಧಾನಿಯವರು ನೇರವಾಗಿ ಆರ್ ಎಸ್ ಎಸ್ ನ ಪ್ರಧಾ ಆರ್ ಎಸ್ ಎಸ್ ಪ್ರಧಾನಿ ಅನ್ಕೊಂಡಿದ್ದಾರೆ, ದೇಶದ ಪ್ರಧಾನಿ ಅನ್ಕೊಂಡಿದ್ದಾರೆ, ಗೊತ್ತಾಗ್ತಾ ಇಲ್ಲ. ಇವು ಯಾವ ಈ ದೇಶದ ಯಾವುದೇ ಏನು ಸ್ವಾತಂತ್ರ್ಯಕ್ಕಾಗಿ ಆಗಿರಬಹುದು, ಈ ದೇಶದ ಪ್ರಜಾಪ್ರಭುತ್ವಕ್ಕಾಗಿರಬಹುದು, ಆರ್ ಎಸ್ ಎಸ್ ನ ಕೊಡುಗೆ ಏನೂ ಇಲ್ಲ ಈ ದೇಶಕ್ಕೆ. ಈ ಆರ್ ಎಸ್ ಎಸ್ ನವರು ಕೇವಲ ನಮ್ಮ ದೇಶದಲ್ಲಿ ಕೋಮುಗಬ ಕೋಮುಗಲಭೆಗಳನ್ನ ಸೃಷ್ಟಿ ಮಾಡೋಂಥದ್ದು, ದಲಿತರ ಮೇಲೆ ದೌರ್ಜನ್ಯ ಮಾಡೋಂಥದ್ದು, ಮುಸ್ಲಿಮರ ಮೇಲೆ ದೌರ್ಜನ್ಯ ಮಾಡೋಂಥದ್ದು, ಹಿಂದೂ ಮುಸ್ಲಿಂ ಗಲಭೆಗಳನ್ನ ಸೃಷ್ಟಿ ಮಾಡೋಂಥ ಕೆಲಸಗಳು ಮಾತ್ರನೇ ಮಾಡ್ಕೊ ಬರ್ತಾ ಇದ್ದಾರೆ. ಆದ್ರೆ ಇಂಥ ಹಿನ್ನೆಲೆ ಉಳ್ಳಂತ ಸಂಘಟನೆಯನ್ನ ಯಾವುದೇ ಒಂದು ನೋಂದಣಿ ಇಲ್ದಿರೋಂಥ ಒಂದು ರದ್ದುಗೊಳಿಸಿದಂತ ಒಂದು ಸಂಘಟನೆಯನ್ನ ಬ್ಯಾನ್ ಮಾಡಿರುವಂತ ಒಂದು ಸಂಘಟನೆಯ ಪರವಾಗಿ ಇವತ್ತು ಮಾನ್ಯ ಪ್ರಧಾನಿಗಳಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಇದು ಆ ಪ್ರಧಾನಿ ಸ್ಥಾನಕ್ಕೆ ಮಾಡ್ತಾ ಇರೋಂಥ ಅವಮಾನ, ಈ ದೇಶದ ಸಂವಿಧಾನಕ್ಕೆ ಮಾಡ್ತಾ ಇರೋಂಥ ಅವಮಾನ. ಈ ನೂರು ವರ್ಷಗಳ ಸಂಭ್ರಮ ಆಚರಣೆಯಲ್ಲಿ ಪ್ರಧಾನಿಯವರು ಒಂದು ನಾಣ್ಯವನ್ನ ಬಿಡುಗಡೆ ಮಾಡಿ ಆ ನಾಣ್ಯದಲ್ಲಿ ಭಾರತದ ಚಿತ್ರಪಟದ ಜೊತೆಗೆ ಭಾರತಾಂಬೆ ಚಿತ್ರ ಅಂತ ಹೇಳಿ ಒಂದು ಆರ್ ಎಸ್ ಎಸ್ ನವರು ನಮಸ್ಕಾರ ಮಾಡ್ತಾ ಇರೋಂಥ ಒಂದು ಇದನ್ನ ಹಾಕಿದ್ದಾರೆ. ಅದರಲ್ಲಿ ಭಾರತದ ತ್ರಿವರ್ಣ ಧ್ವಜದ ಒಂದು ಬಾವುಟವೇ ಇಲ್ಲ. ಆ ಭಾರತ ಮಾತೆ ಕೈಯಲ್ಲಿರುವಂತ ಬಾವುಟ ಅದು ಕೇಸರಿ ಬಾವುಟ, ಆರ್ ಎಸ್ ಎಸ್ ನ ಬಾವುಟ, ಅದು ಆರ್ ಎಸ್ ಎಸ್ ನವರ ಮಾತೆ, ಭಾರತ ಮಾತೆ ಅಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಈ ಇಂಥ ಲೋಪರ್ಗಳಿಗೆಲ್ಲ ಇವರೇ ಪುಷ್ಟಿ ಕೊಡ್ತಾ ಇರೋಂಥದ್ದು ಅನ್ನೋದು ನಮ್ಮ ವಾದ. ಯಾಕಂತಂದ್ರೆ ನೇರವಾಗಿ ನಮ್ಗೆ ಅರ್ಥ ಆಗ್ತಾ ಇದೆ, ಇವರೇ ನೇರವಾಗಿ ಹೇಳ್ಕೊ ಬರ್ತಾರೆ, ನಾವೆಲ್ಲರೂ ಕೂಡ ಆರ್ ಎಸ್ ಎಸ್, ನಾವೆಲ್ಲ ಹಿಂದುತ್ವ, ನಾವೆಲ್ಲ ಸನಾತನಿಗಳು ಅಂತ. ಆ ಹಿನ್ನೆಲೆಯಲ್ಲಿ ಇವ್ರಿಗೆ ಎಲ್ಲೋ ಒಂದ್ ಕಡೆ ಆರ್ ಎಸ್ ಎಸ್ ಮತ್ತೆ ಬಿಜೆಪಿ ಅವರು ಇವ್ರ ಪರವಾಗಿದ್ದಾರೆ. ಸೊ ಆದ್ರಿಂದ ಇದನ್ನ ನಾವು ಖಂಡಿಸ್ತಾ ಇದ್ದೀವಿ, ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಈಗ ಈ ಒಂದು ಆ, ವಿಷಯದ ಕುರಿತು ನಮ್ಮ ತಾಲೂಕು ಅಧ್ಯಕ್ಷರಾದಂತ ಹರೀಶ್ ಅವರು ಮಾತಾಡ್ಬೇಕಂತ ಮನವಿ ಮಾಡ್ತಾ ಇದ್ದೀವಿ.
ಜೈ ಭೀಮ್ ಬಂಧುಗಳೇ, ನಮ್ಮ ಸಂವಿಧಾನ ಜಾರಿಯಾಗಿ ಇವತ್ತು ಎಪ್ಪತ್ತೈದು ವರ್ಷಗಳಾಗ್ತಾ ಇದೆ. ಈ ಮನುವಾದಿಗಳ ಮನಸ್ಥಿತಿ ಇನ್ನೂ ಚೇಂಜ್ ಆಗಿಲ್ಲ. ಏಕೆಂದರೆ ಇವತ್ತು ಜಸ್ಟಿಸ್ ಗವಾಯಿ ಅವ್ರನ್ನ ಒಂದು ಶೂ ಎಸಿ ಶೂ ಅವರ ಮುಖದ ಮೇಲೆ ಎಸೆದು ಹಾಕಿದ್ದಾರೆ. ನಮ್ಮ ಭಾರತ ದೇಶದಲ್ಲಿ ಸಂವಿಧಾನ ಕೊಟ್ಟಿದ್ದು ಕೊಟ್ಟಿರೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡ್ದಂಗೆ ಇವರು ಮಾಡ್ತಾ ಇರೋ ಕೆಲಸ. ಇವರು ಮನುವಾದಿಗಳು, ಇವು ಬಾ ದಲಿತರೊಬ್ಬರು ಜಸ್ಟಿಸ್ ಆಗಿದ್ದಾರೆ ಅಂತ ಇವರು ಮನಸ್ಸಿನಲ್ಲಿ ಒಪ್ಕೊಳ್ಳೋಕ್ ಆಗ್ದಿರ ಈ ತರ ಕೃತ್ಯಗಳನ್ನು ಎಸಿ ಎಸಿತಾ ಇದ್ದಾರೆ. ಆದ್ದರಿಂದ ಇವ್ರನ್ನ ಗಡಿ ಇವ್ರಿಗೆ ಜೀವ ಒಂದು ಜೀವಾದ ಜೀವಾವಧಿ ಶಿಕ್ಷೆಯನ್ನು ಕೊಡಬೇಕಂತ ನನ್ನ ಕ ನನ್ನ ಮನವಿ ಮಾಡ್ತಿದ್ದೇನೆ.
ದೇಶದಿಂದ ಗಡಿಪಾರು ಮಾಡಿ
ಇವ್ರನ್ನ ದೇಶದಿಂದ ಗಡಿಪಾರು ಮಾಡ್ಬೇಕೆಂದು, ಇಂಥ ನಾಲಾಯಕು ವಕೀಲರನ್ನು ಇವರ ಬಾರ್ ಕೌನ್ಸಿಲಿಂಗ್ ಅನ್ನು ಕ್ಯಾನ್ಸಲ್ ಮಾಡ್ಬೇಕೆಂದು ಪ್ರಬುದ್ಧ ಪ್ರಜಾವೇದಿಕೆ ಸಂಘಟನೆಯಿಂದ ನಮ್ಮ ಎಲ್ಲ ಮುಖಂಡರಿಂದ ಎಲ್ಲ ಅನುಯಾಯಿಗಳಿಂದ ಒತ್ತಾಯ ಮಾಡ್ಬೇಕಂತ, ಧಿಕ್ಕಾರ ಹಾಕ್ಬೇಕು ಅಂತ ನನ್ನ ಮನವಿ.
ಧಿಕ್ಕಾರ ಆಗ್ತಾ ಇದೆ. ಏನು ನಮ್ಮ ದೇಶದ ಅತ್ಯುನ್ನತ ಸ್ಥಾನದಲ್ಲಿರುವಂತಹ ಜಸ್ಟಿಸ್ Chief Justice of India B R Gavai ಅವ್ರ ಮೇಲೆ ಶೂ ಎಸೆದಂತ ಇವನ ಮೇಲೆ ಇವಾಗ ನಾವು ಕೂಡ ಶೂವಲ್ ಹೊಡೆಯುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದೇವೆ. ಅಂಬೇಡ್ಕರ್ ಅನುಯಾಯಿಗಳಿಗೆ ಹೊಡಿರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಿಗೆ, ದೇಶದ ಪ್ರಜಾಪ್ರಭುತ್ವಕ್ಕೆ ಇವನು ಲೋಪರು ಇದೇ ಮಾಡಿದಾನೆ. ಇವನು ಮಾಡಿದಂತ ಅನ್ಯಾಯನ ನಾವು ಯಾವುದೇ ಕಾರಣಕ್ಕೂ ಕೂಡ ಖಂಡಿಸಲ್ಲ. ಇಡೀ ದೇಶ ದೇಶದ ವಕೀಲರು, S C S T O B C ಹಿಂದುಳಿದ ಇವನ ಮೇಲೆ ಕಠಿಣ ಕಾನೂನು ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನಾವು ಪದೇ ಪದೇ ಒತ್ತಾಯ ಮಾಡ್ತಾ ಇದ್ದೀವಿ. ಇಂಥದಕ್ಕೆಲ್ಲ ನಾನು ಯಾವುದೇ ಕಾರಣಕ್ಕೂ ಕೂಡ ನಾನು ಧೃತಿಗೆಡೋದಿಲ್ಲ. ಇಂಥ ವಿಚಾರಗಳಿಗೆಲ್ಲ ನಾನು ಯಾವುದೇ ಕಾರಣಕ್ಕೂ ಕೂಡ ನನ್ನ ಮನಸ್ಸನ್ನ ನಾನು ಬದಲಾವಣೆ ಮಾಡ್ಕೊಳ್ಳೋದಿಲ್ಲ. ಇದೆಲ್ಲ ಕೂಡ ಏನು ಮಾಡೋಕ್ಕಾಗಲ್ಲ. ನನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಹಾದಿಯಲ್ಲೇ ನಾವು ಸಾಕ್ತೀವಿ ಅಂತ ಅವರು ನೇರವಾಗಿ ಹೇಳಿರುವಂಥದ್ದು. ಆದ್ರೆ ಗವಾಯಿ ಅವರು ಇದನ್ನ ಕ್ಷಮಿಸ್ಬೋದು, ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ನಾವು ಇವನನ್ನ ಕ್ಷಮಿಸೋದಿಲ್ಲ. ಈ ಘಟನೆಯನ್ನ ನಾವು ಯಾವುದೇ ಕಾರಣಕ್ಕೂ ಕೂಡ ಕ್ಷಮಿಸೋದಿಲ್ಲ. ಇಡೀ ದೇಶದ ದಲಿತರು ಇವತ್ತು ಇವನ ಮೇಲೆ ತೀವ್ರವಾದಂತ ಒಂದು ಆ ಆಕ್ರೋಶದಲ್ಲಿದ್ದಾರೆ. ಆದ್ರಿಂದ ದಯವಿಟ್ಟು ಭಾರತ ಸರ್ಕಾರ, ಅದರಲ್ಲೂ ಮುಖ್ಯವಾಗಿ ಏನು ದೇಶದ ಗೃಹ ಮಂತ್ರಿಗಳಿದ್ದಾರೆ ಅಮಿತ್ ಶಾ ಅವರು, ಇದುವರೆಗೂ ಕೂಡ ಯಾವುದೇ ಹೇಳಿಕೆಯನ್ನ ಕೊಟ್ಟಿಲ್ಲ. ಇದು ನಿಜವಾಗ್ಲೂ ಕೂಡ ಖಂಡನೀಯ. ಇದು ದೇಶದ ಪ್ರ ಪ್ರಜಾಪ್ರಭುತ್ವಕ್ಕೆ ಮಾಡ್ತಾ ಇರುವಂತಹ ಅವಮಾನ, ದೇಶದ ಸಂವಿಧಾನಕ್ಕೆ ಮಾಡ್ತಾ ಇರುವಂತಹ ಅವಮಾನ. ಇಂತಹ ಗೃಹ ಮಂತ್ರಿಗಳು ನಿಜವಾಗ್ಲೂ ಕೂಡ ಎಲ್ಲ ಒಂದ್ ಕಡೆ ಇವರು ಯಾವುದೇ ಹೇಳಿಕೆ ಕೊಟ್ಟಿಲ್ಲ ಅಂತಂದ್ರೆ ಅವರು ಕೂಡ ಇವರ ಒಂದು ಏನು ಹೇಳಿಕೆಗೆ ಸಮರ್ಥನೆ ಮಾಡ್ಕೊಳ್ಳುವಂತ ರೀತಿಯಲ್ಲಿ ನಮಗೆ ಅನಿಸ್ತಾ ಇದೆ. ಅದರಿಂದ ದಯವಿಟ್ಟು ಕೂಡಲೇ ಅವನ ಮೇಲೆ ಕ್ರಮ ಆಗ್ಬೇಕು, ಇವನ್ನ ಗಡಿಪಾರು ಮಾಡಬೇಕು. ಇವನು ಬಾರ್ ಕೌನ್ಸಿಲಿಂಗ್ ಏನ್ ಲೈಸೆನ್ಸ್ ಏನಿದೆ ಅದನ್ನ ಪರ್ಮನೆಂಟ್ ಆಗಿ ರದ್ದುಗೊಳಿಸಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅಂಟಿಸಿ ಸರ್, ಇವನ್ನ ಚಪ್ಪಲಿಯಲ್ಲಿ ಹೊಡೆದು ಇವನ್ನ ದಹನ ಮಾಡೋ ಮೂಲಕ ನಮ್ಮ ಆಗ್ರಹವನ್ನ ಹೊರಹಾಕ್ತಾ ಇದ್ದೀವಿ ಬಂಧುಗಳೇ. ಇಡೀ ದೇಶದ ವಿಶೇಷವಾಗಿ ಇವತ್ತು ಮಹಿಳೆಯರು ಇದನ್ನ ಖಂಡಿಸಬೇಕಾಗತ್ತೆ. ಯಾಕಂತಂದ್ರೆ ಈ ದೇಶದಲ್ಲಿ ಮಹಿಳೆಯರಿಗೆ ಹಕ್ಕುಗಳು ಸಿಕ್ಕಿದೆ, ಮಹಿಳೆಯರು ಕೂಡ ಸಮಾನತೆಯ ಒಂದು ಹಾದಿಯಲ್ಲಿ ಸಾಗ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನವೇ ಕಾರಣ. ಆ ಹಿನ್ನೆಲೆಯಲ್ಲಿ ಮಹಿಳೆಯರು ಕೂಡ ಇವನ ವಿರುದ್ಧ ಹೋರಾಟಗಳನ್ನ ಮಾಡಬೇಕು, ಇವನ ವಿರುದ್ಧ ಪ್ರತಿಭಟನೆಗಳನ್ನ ಮಾಡಬೇಕು, ಇವನು ಮಾಡಿರುವಂತ ಈ ಹೇಯ ಕೃತ್ಯಕ್ಕೆ ಇವನಿಗೆ ಧಿಕ್ಕಾರಗಳನ್ನ ಆಗಬೇಕು ಅಂತ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ.